6ನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದ ಕನ್ನಡ ಭಾಷಾಭ್ಯಾಸ ಪ್ರಶ್ನೋತ್ತರ ಮಾಲಿಕೆ. ಇದು ದ್ವಿತೀಯ ಸೆಮಿಸ್ಟರ್ನ ಪಾಠ, ಪದ್ಯ ಪಾಠ 6, ಗಂಗವ್ವ ತಾಯಿ. ಕವಿ ಕೃತಿ ಪರಿಚಯ. ಕವಿ ಡಾಕ್ಟರ್ ಸಿದ್ಧಲಿಂಗ ಪಟ್ಟಣಶೆಟ್ಟಿಯವರು 3-11-1939ರಂದು ಧಾರವಾಡ ಜಿಲ್ಲೆಯ ಯಾದವಾಡದಲ್ಲಿ ಜನಿಸಿದರು. ಇವರ ತಂದೆ ಬಸಟಪ್ಪ ಮತ್ತು ತಾಯಿ ಗಿರಿಜಾದೇವಿ. ಇವರ ಪ್ರವೃತ್ತಿ ನಟ, ನಾಟಕಕಾರರು, ನಿರ್ದೇಶಕರು, ಕವಿ, ಪತ್ರಿಕಾ ಸಂಪಾದಕರು, ಅಂಕಣಕಾರರು, ಯಕ್ಷಗಾನ ಅರ್ಥಧಾರಿ, ಹೀಗೆ ಹಲವಾರು ವೃತ್ತಿಗಳಲ್ಲಿ ಇವರು ಭಾಗವಹಿಸ್ತಾ ಇದ್ದಾರೆ. ಇವರ ಕೃತಿಗಳು ಹೀಗಿವೆ. ಇವರು 60ಕ್ಕಿಂತ ಹೆಚ್ಚು ಕನ್ನಡ ಮತ್ತು 10ರಷ್ಟು ಹಿಂದಿ ಪುಸ್ತಕಗಳನ್ನು ರಚಿಸಿದ್ದಾರೆ. ಕವನ ಸಂಗ್ರಹಗಳು ನೀನಾ, ಔರಂಗಜೇಬ, ಪರದೇಶಿ ಹಾಡುಗಳು, ಅಯಸ್ಕಾಂತ, ಇಷ್ಟು ಹೇಳಿದ ಮೇಲೆ, ಅಪರಂಪಾರ, ಹೀಗೆ ಹಲವಾರು ಕವನ ಸಂಗ್ರಹಗಳನ್ನು ಮಾಡಿದ್ದಾರೆ. ಹಾಗೆಯೇ ಕಥಾ ಸಂಗ್ರಹಗಳು ಕೂಡ ಇದ್ದಾವೆ. ಮಾವ, ಹಕ್ಕಿಗಳು ಇವು ಕಥಾ ಸಂಗ್ರಹಗಳಾಗಿವೆ. ವಿಮರ್ಶಾ ಕೃತಿಗಳನ್ನು ಕೂಡ ಇವರು ಬರೆದಿದ್ದಾರೆ. ಅನುಶೀಲನ, ರಂಗಾಯಣ, ಪರಿಭಾವನ, ವಿವೇಚನ ಮುಂತಾದ ಆಷಾಢದ ಒಂದು ದಿನ, ಅದೇ ಅಧೋರೆ, ಅಂಧಯುಗ, ಮುದ್ರಾ ರಾಕ್ಷಸ, ಶಸ್ತ್ರಸಂತಾನ, ಕೋರ್ಟ್ ಅನುವಾದ, ಹೀಗೆ ಹಲವಾರು ವಿಮರ್ಶಾ ಕೃತಿಗಳನ್ನು ಬರೆದಿದ್ದಾರೆ. ಇವರು ನಾಟಕಗಳನ್ನು ಕೂಡ ರಚಿಸಿದ್ದಾರೆ. ಅವುಗಳಲ್ಲಿ ಮಾರ್ಷಲ್, ಚೋರ ಚರಣದಾಸ, ಆಕಾಶ ಭೇರಿ, ಕಾಲ ಕೆಳಗಿನ ನೆಲ, ಹೀಗೆ ನಾಟಕಗಳನ್ನು ಕೂಡ ರಚಿಸಿದ್ದಾರೆ. ಇವರಿಗೆ ಸಂದ ಪ್ರಶಸ್ತಿಗಳು ಹೀಗಿವೆ. 1996ರಲ್ಲಿ ಕರ್ನಾಟಕ ನಾಟಕ ಅಕಾಡೆಮಿಯ ಗೌರವ ಫೆಲೋಶಿಪ್, 1998ರಲ್ಲಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಗೌರವ ಪ್ರಶಸ್ತಿ, ಕರ್ನಾಟಕ ಸರ್ಕಾರದ ರಾಜ್ಯೋತ್ಸವ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಕಾರ್ಯಕಾರಿ ಸಮಿತಿ ಸದಸ್ಯ ಮತ್ತು ಕನ್ನಡ ಸಲಹಾ ಮಂಡಳಿಯ ಸಂಚಾಲಕರಾಗಿದ್ದರು. ಪ್ರಸ್ತುತ ಗಂಗವ್ವ ತಾಯಿ ಕವನವನ್ನು ಇವರ ನಿನ್ನ ಮರೆಯೂ ಮಾತು ಎಂಬ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಬಿಟ್ಟ ಸ್ಥಳವನ್ನು ಕೆಳಗೆ ನೀಡಲಾದ ಸೂಕ್ತ ಪದಗಳಿಂದ ಭರ್ತಿ ಮಾಡಿರಿ. 1. ಬಾರವ್ವ ತಾಯಿ ಡ್ಯಾಶ್ ತಾಯಿ. ಉತ್ತರ ಬಾರವ್ವ ತಾಯಿ ಗಂಗವ್ವ ತಾಯಿ. 2. ಹೊಳೆಯವ್ವ ತಾಯಿ ಡ್ಯಾಶ್ ತಾಯಿ. ಹೊಳೆಯವ್ವ ತಾಯಿ ಹೊಳೆಯವ್ವ ತಾಯಿ. 3. ಮೈ ಮನಸ ಹೊಲಸೆಲ್ಲ ಡ್ಯಾಶ್ ತಾಯಿ. ಮೈ ಮನಸ ಹೊಲಸೆಲ್ಲ ತೊಳೆಯವ್ವ ತಾಯಿ. 4. ನೀರವ್ವ ಗಂಗವ್ವ ಡ್ಯಾಶ್ ಬಾರವ್ವ. ನೀರವ್ವ ಗಂಗವ್ವ ಮಳೆಯಾಗಿ ಬಾರವ್ವ. 5. ಒಣಗೀದ ನೆಲದಾಗ ಡ್ಯಾಶ್ ಹೊಳೆಯವ್ವ. ಒಣಗೀದ ನೆಲದಾಗ ಹಸುರಾಗಿ ಹೊಳೆಯವ್ವ.
ಸಮಾನಾರ್ಥಕ ಪದಗಳನ್ನು ಬರೆಯಿರಿ. 1. ನೀರು. ನೀರಿನ ಸಮಾನಾರ್ಥಕ ಪದ ಗಂಗಾ ಮತ್ತು ಜಲ. 2. ನಭ ಇದರ ಸಮಾನಾರ್ಥಕ ಪದ ಆಕಾಶ ಮತ್ತು ಆಗಸ. ಕುಣಿ ಇದರ ಸಮಾನಾರ್ಥಕ ಪದ ನೃತ್ಯ, ತಗ್ಗು. 4. ತಾಯಿ ಇದರ ಸಮಾನಾರ್ಥಕ ಪದ ಮಾತೆ, ಅಮ್ಮ. ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. 1. ನೀರು ಎಲ್ಲೆಲ್ಲಿ ತುಂಬಬೇಕು ಎಂದು ಕವಿ ಹೇಳುತ್ತಾರೆ? ಉತ್ತರ: ನೆಲದ ಕಣ ಕಣದಾಗ, ಮನದ ಪದ ಪದರಾಗ ತುಂಬವ್ವ ತಾಯಿ. 2. ನೀರು ಹೇಗೆಲ್ಲ ಹರಿದು ಬರಬೇಕೆಂದು ಕವಿ ವಿನಂತಿಸಿಕೊಂಡಿದ್ದಾರೆ? ಉತ್ತರ: ನೆಲದ ಒಳ ಹೊರಗೆಲ್ಲ ಪ್ರಾಣದ ತುಂಬೆಲ್ಲ ನಗು ನಗುತ್ತ ನಲಿಯುತ್ತ ಪುಟಿಯುತ್ತ ಕುಣಿಯುತ್ತ ಚಿಮ್ಮುತ್ತ ಜಿಗಿಯುತ್ತ ಹರಿಯುತ್ತ ಸುರಿಯುತ್ತ ಧೋ ಧೋ ಬಾರವ್ವ ನೀರವ್ವ ಬಾರವ್ವ. 3. ಒಣಗಿದ ನೆಲದಲ್ಲಿ ನೀರು ಹೇಗೆ ಹೊಳೆಯಬೇಕು ಎಂದು ಕವಿ ಹೇಳುತ್ತಾರೆ? ಉತ್ತರ: ಒಣಗಿದ ನೆಲದಾಗ ಹಸಿರಾಗಿ ಹೊಳೆಯವ್ವ. 4. ಈ ಕವನವನ್ನು ಬರೆದವರು ಯಾರು? ಉತ್ತರ: ಡಾಕ್ಟರ್ ಸಿದ್ಧಲಿಂಗ ಪಟ್ಟಣಶೆಟ್ಟಿಯವರು. ಕೊಟ್ಟಿರುವ ಮಾತನ್ನು ಯಾರು, ಯಾರಿಗೆ, ಯಾವಾಗ ಹೇಳಿದರು ಸಂದರ್ಭದ ಒಡನೆ ವಿವರಿಸಿರಿ. 1. ನೆಲದ ಕಣಕಣದಾಗ ಮನದ ಪದ ಪದರಾಗ. ಉತ್ತರ: ಈ ವಾಕ್ಯವನ್ನು ಗಂಗವ್ವ ತಾಯಿ ಎಂಬ ಪದ್ಯ ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಯಾರು ಹೇಳಿದರು? ಕವಿಗಳು ಹೇಳ್ತಾರೆ. ಯಾರಿಗೆ? ಗಂಗವ್ವ ತಾಯಿಗೆ ಹೇಳ್ತಾರೆ. ಯಾವಾಗ ಹೇಳ್ತಾರೆ? ಗಂಗವ್ವ ತಾಯಿ ಎಲ್ಲಿ ತುಂಬಬೇಕು ಎಂದು ಹೇಳುವಾಗ ಹೇಳ್ತಾರೆ. 2. ಹರಿಯುತ್ತ ಸುರಿಯುತ್ತ ಧೋ ಧೋ ಭಾರವ್ವ. ಉತ್ತರ: ಈ ವಾಕ್ಯವನ್ನು ಗಂಗವ್ವ ತಾಯಿ ಎಂಬ ಪದ್ಯ ಪಾಠದಿಂದ ತೆಗೆದುಕೊಳ್ಳಲಾಗಿದೆ. ಇದನ್ನು ಯಾರು ಹೇಳ್ತಾರೆ? ಕವಿಗಳು ಹೇಳ್ತಾರೆ. ಯಾರಿಗೆ ಹೇಳ್ತಾರೆ? ಗಂಗವ್ವ ತಾಯಿಗೆ ಹೇಳ್ತಾರೆ. ಯಾವಾಗ? ಗಂಗವ್ವ ತಾಯಿ ಹೇಗೆ ಬರಬೇಕು ಎಂದು ಹೇಳುವಾಗ ಹೇಳ್ತಾರೆ. 3. ಒಣಗಿದ ನೆಲದಾಗ ಹಸಿರಸಿರು ಉಳಿಸಾಕ. ಉತ್ತರ: ಈ ವಾಕ್ಯವನ್ನು ಗಂಗವ್ವ ತಾಯಿ ಎಂಬ ಪದ್ಯ ಪಾಠದಿಂದ ತೆಗೆದುಕೊಳ್ಳಲಾಗಿದೆ. ಯಾರು ಹೇಳ್ತಾರೆ? ಕವಿಗಳು ಹೇಳ್ತಾರೆ. ಯಾರಿಗೆ? ಗಂಗವ್ವ ತಾಯಿಗೆ ಹೇಳ್ತಾರೆ. ಯಾವಾಗ ಹೇಳ್ತಾರೆ? ಗಂಗವ್ವ ತಾಯಿ ಏನು ಉಳಿಸಬೇಕು ಎಂದು ಹೇಳುವಾಗ ಹೇಳ್ತಾರೆ. 4. ಜೀವದ ತುಣುಕಾಗಿ ಮೈಮನಸ ಹೊಲಸೆಲ್ಲ. ಉತ್ತರ: ಈ ವಾಕ್ಯವನ್ನು ಗಂಗವ್ವ ತಾಯಿ ಎಂಬ ಪದ್ಯ ಪಾಠದಿಂದ ತೆಗೆದುಕೊಳ್ಳಲಾಗಿದೆ. ಯಾರು ಹೇಳ್ತಾರೆ? ಕವಿಗಳು ಹೇಳ್ತಾರೆ. ಯಾರಿಗೆ? ಗಂಗವ್ವ ತಾಯಿಗೆ ಹೇಳ್ತಾರೆ. ಯಾವಾಗ ಹೇಳ್ತಾರೆ? ಗಂಗವ್ವ ತಾಯಿ ನಮ್ಮ ಮೈ ಮನಸ್ಸು ತೊಳಿಬೇಕು ಎಂದು ಹೇಳುವಾಗ ಹೇಳ್ತಾರೆ. 2-3 ವಾಕ್ಯಗಳಲ್ಲಿ ಉತ್ತರಿಸಿರಿ. 1. ನೀರು ಎಲ್ಲೆಲ್ಲಿ ತುಂಬಬೇಕೆಂದು ಕವಿ ಬಯಸುತ್ತಾನೆ? ಉತ್ತರ: ನೆಲದ ಕಣ ಕಣದಾಗ ಮನದ ಪದ ಪದರಾಗ ತುಂಬವ ತಾಯಿ ಎಂದು ಬಯಸ್ತಾರೆ. 2. ಗಂಗವ್ವ ಇದ್ದರೆ ಎಲ್ಲೆಲ್ಲಿ ಏನೇನು ಆಗುವುದೆಂದು ಕವಿ ಹೇಳಿದ್ದಾರೆ? ಉತ್ತರ: ನೀನೊಬ್ಬಳಿದ್ದರೆ ಜಗದಾಗ ನಭದಾಗ ಜಳ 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 ಜಲ ಜಲ ತಾಯಿ.
3. ನೀರು ಯಾವ ಯಾವ ಕೆಲಸಕ್ಕೆ ಬೇಕು ಎಂದು ಕವಿ ಹೇಳಿದ್ದಾರೆ? ಉತ್ತರ: ನೀರು ಕುಡಿಯಲು, ಸ್ನಾನ ಮಾಡಲು, ಅಡಿಗೆ ಮಾಡಲು, ಮನೆ ಕಟ್ಟಲು, ಬೇರೆ ಬೇರೆ ಹಲವಾರು ಕೆಲಸಗಳಿಗೆ ಬೇಕು ಎಂದು ಕವಿ ಹೇಳುತ್ತಾರೆ. ಕೊಟ್ಟಿರುವ ಪದ್ಯದಲ್ಲಿ ಪ್ರಾಸ ಪದಗಳನ್ನು ಗುರುತಿಸಿ ಬರೆಯಿರಿ. ಬೆಳ್ಳಾನ ಎರಡೆತ್ತು ಬೆಳ್ಳಿಯ ಬಾರುಕೋಲು ಹಳ್ಳಾದ ಮಾಗಿ ಹೊಡೆದಾವು. ಬೆಳ್ಳಾನ ಎರಡೆತ್ತು ಬೆಳ್ಳಿಯ ಬಾರುಕೋಲು ಹಳ್ಳಾದ ಮಾಗಿ ಹೊಡೆದಾವು. ಎತ್ತಿನ ತೆಳ್ಳಾನ ಹೊಟ್ಟಿ ಹಸಿದಾವು. ಎತ್ತಿನ ತೆಳ್ಳಾನ ಹೊಟ್ಟಿ ಹಸಿದಾವು. ಬೆಳ್ಳಾನ ತೆಳ್ಳಾನ ಹಳ್ಳಾದ ಹೊಡೆದಾವು ಹಸಿದಾವು.